ಮಾಡ್ತೀವಿ, ನಾಳೆ ಮಾಡ್ತೀವಿ, ಇನ್ನೊಂದು ಈ ಸರ್ಕಾರ ಬರಲಿ ಆ ಸರ್ಕಾರ ಬರಲಿ ಅಂತೇಳಿ ಇವರೆಲ್ಲ ಬರೇ ಸುಳ್ಳು ಆಶ್ವಾಸನೆ ಕೊಡ್ತಿದ್ದಾರೆ ನಮಗೆ. ನಾವು ಜಮೀನು ಕೊಟ್ಟಿರೋ ಅಂಥ ಬಾರಿ ನಾವು ತಪ್ಪಿಸಿದ್ದೀವಿ. ಅವರು ಸರ್ಕಾರ ಮಾಡೋದು ಕೆಲಸ ನಾವು ಮಾಡಿದ್ವಿ. ಸರ್ಕಾರ ಜಮೀನು ತೊಗೊಂಡು ಬೇರೆ ಬೇರೆ ಎಲ್ಲ ಇಡೀ ಕರ್ನಾಟಕದಲ್ಲಿ ಜಮೀನು ಇದ್ದರೆ ಕೊಡ್ರಿ, ದುಡ್ಡು ಕೊಡ್ತೀವಿ ಅಂತ ಹೇಳಿ ತೊಗೊತಿದ್ದಾರೆ. ನಾವು ಆ ಥರ ಮಾಡಿಲ್ಲ, ನಾವೇ ಜಮೀನು ಕೊಟ್ಟಿದ್ದೀವಿ ಅವರಿಗೆ. ಸರ್ಕಾರಕ್ಕೆ ಕೊಟ್ಟಿದ್ದೀವಿ. ಇಷ್ಟು ವರ್ಷ ಆದರೂ ಬರೇ ಅಪ್ಲಿಕೇಶನ್ ತಗೊತಿದ್ದಾರೆ. ಎಲ್ಲ income certificate, Aadhaar card, identity card ಒಬ್ಬೊಬ್ಬರು ಎರಡು ಸತಿ ಕೊಟ್ಟಿದ್ವಿ ನಗರಸಭೆಗೆ, ಎರಡು ಸತಿ. ಹೋದ ಸತಿ ನೀವೇ ಒಂದು ಮಾಧ್ಯಮದವರೇ ಪಾಪ ಒಳ್ಳೆ ನ್ಯೂಸ್ ಮಾಡಿದ್ರಿ. ನಗರಸಭೆ ಎಲ್ಲರೂ ಪೂರ್ತಿ ಎಲ್ಲ ಒಳ್ಳೆ ನ್ಯೂಸ್ ಮಾಡಿದ್ರಿ. 2010ಕ್ಕೇನೋ ನಾವು ಕೊಟ್ಟಿದ್ವಿ ಲೀಸ್ಟು. ಅಂದರೆ ಒಬ್ಬೊಬ್ಬರದ್ದು income certificate, Aadhaar card, identity card, 5 photo ಎಲ್ಲ ಕಡೆ ಕಳೆದಿಟ್ಟಿದ್ದಾರೆ. ತಿರ್ಗಾ ಕೊಡ್ರಿ ಅಂತ ತಿರ್ಗಾ ಕೊಟ್ವಿ. ಈಗ ಮೊನ್ನೆ ವಿಶ್ವಾಸ್ ಸಾಹೇಬ್ರ ಹತ್ರ ಹೋಗಿದ್ವಿ. ವಿಶ್ವಾಸ್ ಸಾಹೇಬ್ರು ಹೇಳಿದ್ರು, DC phone ಮಾಡಿದರು. DC phone ಇಲ್ಲಿ ಕೊಡಪ್ಪ, ಇವರೆಲ್ಲ ಕರೆಕ್ಟಾಗಿ ಮಾಡ್ತಿದ್ದಾರೆ ಅಂತ ಹೇಳಿದ್ರು. ಆಮೇಲೆ ಅಲ್ಲಿ ಬಂದು ಎಲ್ಲ ಪೂರ್ತಿ ಮೊನ್ನೆ 154 ಫಲಾನುಭವಿ ಹೆಸರು ಎಲ್ಲ ಕೊಟ್ಟಿದ್ವಿ ಪಟ್ಟಿ. ಇನ್ನು ಇವತ್ತು ಕೊಡ್ತೀವಿ, ಇವತ್ತು ಸ್ವಲ್ಪ ಕೊಡ್ತೀವಿ. ಇನ್ನು ಬ್ಯಾಲೆನ್ಸ್ ಈ ತಿಂಗಳೊಳಗೆ 15 ದಿವಸ ಒಳಗೆ ಕೊಡ್ತೀವಿ. ಇದು ಚಾಲು ಮಾಡೋದು ಯಾವಾಗ ಅಂತ ಹೇಳಿ ನಮಗೆ ಒಂದು ಗೊಂದಲ ಆಗಿದೆ. ಸರ್ಕಾರದವರು ನಮಗೆ ಹಿಂಗೆ ಚಂದ ಅಂಟಿಸ್ತಿದಾರಲ್ಲ, ನಾವೇನು ಮಾಡಬೇಕು? ಬಡವರು ಮನೆ ಮನೆ ಬಾಡಿಗೆ ಜಾಸ್ತಿ ಆಗ್ತಿದ್ದಾರೆ. ನಾವು ಖರೀದಿ ಮಾಡೋದೇ ತಪ್ಪ ಇದು, ನಾವು ಗೌರ್ಮೆಂಟಿಗೆ ಜಾಗ ಕೊಟ್ಟಿರೋದು ತಪ್ಪ. ಅದರಿಂದ ನೀವು ಭಾಳ ವರ್ಷ ಆಗೈತೆ ಸರ್, ನಮಗೆ ಭಾಳ ಅಯ್ಯೋ ಅನ್ನಿಸ್ತಿದ್ದಾರೆ. ಎಷ್ಟು 15 ವರ್ಷ ಆಯಿತು, 10 ಎಕರೆ 18 ಗುಂಟೆ. ಆಮೇಲೆ ಮೊನ್ನೆ ಇವರು ಸಿದ್ದರಾಮಯ್ಯ ಬಂದರು, ಅವ್ರಿಗೆ ಒಂದು ಜಾಗ ಬೇಕು, ಅಲ್ಲಿ ಫಂಕ್ಷನ್ ಮಾಡ್ತೀನಿ ಅನ್ನೋದು ಬಿಟ್ಕೊಟ್ವಿ. ದುಡ್ಡು ಇಲ್ಲ ಏನಿಲ್ಲ, ಕಲ್ಲಾಕಿದ್ದ. 2010ಕ್ಕೆ ನಾವು ಖರೀದಿ ಮಾಡಿದ್ವಿ. 2010ಕ್ಕೆ ಅವರು ವಿಶ್ವಾಸ್ ಸಾಹೇಬ್ರ ಹತ್ರ ಹೋದ್ವಿ. ಅವ್ರು ವಿಶ್ವಾಸ್ ಸಾಹೇಬ್ರು ಏನಾದ್ರು, ನೋಡಪ್ಪ ನಿನಗೆ ಅಲಿನೇಷನ್ ಮಾಡ್ಬೇಕಂದ್ರೆ ಭಾಳ ಖರ್ಚಾಗ್ತತೆ, ಇದು ಆಗಲ್ಲ, ನಾನು ಹೇಳ್ದಂಗೆ ಮಾಡಿ ಅಂತ. ನಾವು ಒಂದು ಮೀಟಿಂಗ್ ಮಾಡಿದ್ವಿ. ಮೀಟಿಂಗ್ ಮಾಡಿ ಎಲ್ಲರಿಗೆ ಸೇರಿಸಿದೆ. ಪೂರ್ತಿ 418 ಜನ ಮತ್ತು ಇನ್ನೊಂದು 600 ಜನ, ಒಟ್ಟಿಗೆ 1000 ಜನ ನಮ್ಮದು. 418 ಜನಕ್ಕೆ ಮನೆ ಶಾಂಕ್ಷನ್ ಆಗಿದೆ. 10 ಎಕರೆ 18 ಗುಂಟೆ ಜಮೀನು ನಾವು ಸರ್ಕಾರ ಹೆಸರಿಗೆ ಬಿಟ್ಕೊಟ್ವಿ. ನಗರಸಭೆ ಆಯುಕ್ತರ ಹೆಸರಿಗೆ 10 ಎಕರೆ 18 ಗುಂಟೆ ರಿಜಿಸ್ಟ್ರೇಷನ್ ಮಾಡಿದ್ವಿ. ಕಂಡೀಷನ್ ಮೇರೆಗೆ ಏನು ಕಂಡೀಷನ್ ಮಾಡಿದ್ರು ಅಂದರೆ, ನೀವು ನಮ್ಗೆ ರಿಜಿಸ್ಟ್ರೇಷನ್ ಮಾಡಿ ನೀವು ಮನೆ ಕಟ್ಬಿಡ್ತೀವಿ ತಕ್ಷಣ ಅಂತ ಹೇಳಿದ್ರು. ಇನ್ನೂವರೆಗೂ 10 ವರ್ಷ 15 ವರ್ಷ ಆಗೈತೆ. ನಾವು ಖರೀದಿ ಮಾಡಿ ಬಡವರು ಎಲ್ಲ ಜಾತಿಯರು ಇರೋದು ನಾವು, ಅವರೆಲ್ಲ.